ನಿಮಗೆ ಗೊತ್ತಾ, ಇಲ್ಲಿ ಒಂದು 10 ವರ್ಷದ ಹುಡುಗಿಗೆ ಮದುವೆ ಮಾಡ್ತಾರೆ ಎರಡೂ ಫ್ಯಾಮಿಲಿಯವರು ಸೇರಿಕೊಂಡು. ಆದರೆ ನಾರ್ಮಲ್ ಆಗಿ ನಮ್ಮ ಈ ಒಂದು ಜನ್ರೇಷನ್ನಲ್ಲಿ, ನಮ್ಮ ಒಂದು ಊರುಗಳಲ್ಲಿ ಮದುವೆ ಆಗ್ಬೇಕಂದ್ರೆ ಹುಡುಗಿಗೆ ಇಷ್ಟೇ ಏಜ್ ಆಗಿರಬೇಕು, ಹುಡುಗನಿಗೆ ಇಷ್ಟೇ ಏಜ್ ಆಗಿರಬೇಕು, ಹಾಗೆ ಹೀಗೆ ಮೆಚ್ಯೂರಿಟಿ ಇರಬೇಕು, ಅವನು ಅವಳನ್ನ ಸಾಕಬೇಕು, ಅವಳು ಅವನನ್ನು ಸಾಕಬೇಕು, ಒಂದಿಷ್ಟು ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲನೂ ಕೂಡ ಇರುತ್ತೆ. ಪ್ರೀತಿಗೆ ಕಣ್ಣಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ಘಟನೆ ಅಂಥದ್ದೇ ನಡೆದಿದೆ. ಎಷ್ಟು ಕ್ಯೂಟ್ ಆಗಿದೆ ಅಂತಂದರೆ ಅಷ್ಟು ಕ್ಯೂಟ್ ಆಗಿದೆ ಈ ಒಂದು ವಿಡಿಯೋ. emma edwards ಹಾಗೆ ಡ್ಯಾನಿಯಲ್ ವಿಲಿಯಮ್ಸ್ ಅಂತ ಹೇಳ್ಬಿಟ್ಟು ಇವರಿಬ್ಬರ ಹೆಸರು. ಆ್ಯಕ್ಚುಲಿ emma edwardsಗೆ 10 ವರ್ಷ ಅಷ್ಟೇ. ಅವರಿಬ್ಬರು ಮದುವೆನ ಮಾಡ್ಕೊಳ್ತಾರೆ ಇಡೀ ಅವರ ಫ್ಯಾಮಿಲಿ ಸಮ್ಮುಖದಲ್ಲಿ. ಕಾರಣ ಇಷ್ಟೇ, ನಮ್ಮ edwardsಗೆ ಏನೋ ಒಂದು ಕಾಯಿಲೆ ಇರುತ್ತೆ, ಕ್ಯಾನ್ಸರ್. ಆ್ಯಕ್ಚುಲಿ ಅದನ್ನು ಕ್ಯೂರ್ ಮಾಡೋದಕ್ಕೆ ಆಗೋದಿಲ್ಲ. ಡಾಕ್ಟರ್ ಕೂಡ ಹೇಳಿರ್ತಾರೆ ಅವರಿನ್ನ 2-3 ವಾರಗಳಲ್ಲಿ ಸತ್ತೋಗ್ತಾರೆ, ಅವ್ರು ಜಾಸ್ತಿ ಟೈಮ್ ಬದುಕೋದಿಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಅವ್ರನ್ನ ಇಷ್ಟಪಟ್ಟಿದ್ದಂತಹ ಹುಡುಗನ ಜೊತೆ ಮದುವೆ ಮಾಡ್ತಾರೆ. ಆ ಕಾಯಿಲೆ ಬಂದು ಲ್ಯುಕೇಮಿಯಾ ಅಂತ ಹೇಳ್ಬಿಟ್ಟು ಕ್ಯಾನ್ಸರು. ತುಂಬ ಟ್ರೀಟ್ಮೆಂಟನ್ನು ಕೊಟ್ಟು ಟ್ರೈ ಮಾಡ್ತಾರೆ ಬದುಕಿಸ್ಕೊಳ್ಳೋದಕ್ಕೋಸ್ಕರ. ಆದರೆ ನಮ್ಮ emma ರಿಕವರಿ ಆಗೋದೇ ಇಲ್ಲ. ಇನ್ನು ಸ್ವಲ್ಪ ಟೈಮ್ಗಳ ಕಾಲ ಅಷ್ಟೇ ಬದುಕಿರೋದು ನಮ್ಮ edwards. ಅವ್ರು ಜಾಸ್ತಿ ಕಾಲ ಬದುಕಲ್ಲ ಅಂತ ಡಾಕ್ಟರ್ ಯಾವಾಗ ಹೇಳ್ತಾರೋ ಆವಾಗ ನಮ್ಮ edwardsಗೆ 8 ವರ್ಷ ಇದ್ದಾಗ ಸ್ಕೂಲಲ್ಲಿ ಒಂದು ಚಿಕ್ಕದಾಗೇನೋ ಕಾರ್ಯಕ್ರಮ ಇದ್ದಾಗ ಆಗ edwardsಗೂ ಮತ್ತು ಡ್ಯಾನಿಯಲ್ಗೂ ಮದುವೆ ಆಗಿರುತ್ತೆ. ಆದರೆ 10 ವರ್ಷಕ್ಕೆ ಬಂದಾಗ ಅವರೇ ಅವ್ರನ್ನ ಮದುವೆ ಆಗೋದು ಅಂತ ಒಂದು ಕ್ಷಣನೂ ಕೂಡ ಯೋಚನೆ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. 10 ವರ್ಷ ಇದ್ದಾಗ ನಮ್ಮ edwardsಗೆ ಇಬ್ಬರು ಕೂಡ ಮದುವೆ ಆಗ್ತಾರೆ. ಎರಡೂ ಫ್ಯಾಮಿಲಿಯವರು ಸೇರಿ ಮದುವೆ ಮಾಡ್ತಾರೆ. ಯಾಕೆಂದರೆ ನಮ್ಮ edwards ಅವರ ಕೊನೆಯ ಆಸೆ ಅದೇ ಆಗಿರುತ್ತೆ. ಹಾಗಾಗಿ ಇಬ್ಬರು ಕೂಡ ಕ್ಯೂಟಾಗಿರೋ ರಿಂಗ್ಗಳನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದ್ರ ಮೂಲಕ ಇಬ್ಬರು ಕೂಡ ಮದುವೆ ಆಗ್ತಾರೆ. ಈಗಿನ ಜನ್ರೇಷನಲ್ಲಿ ವಯಸ್ಸು ಅಂದರೆ 10 ವರ್ಷ ಆ ಥರ ಮದುವೆ ಆಗೋದು ತಪ್ಪು. ಆದರೆ ಅದೊಂದು ಅವಳ ಕೊನೆ ಆಸೆ ಆಗಿರೋದ್ರಿಂದ ಮಾಡಿದ್ದೇನು ತಪ್ಪಲ್ಲ ಅವರಿಬ್ಬರು ಮದುವೆ. ಫಾರಿನ್ನರ್ಸಲ್ಲಿ ಇಲ್ಲಿಯವರು ಎಷ್ಟು ಎಮೋಷನ್ಸಿಗೆ ಬೆಲೆ ಕೊಡ್ತಾರೋ ಫಾರಿನ್ ಕಡೆ ಕೂಡ ಅಷ್ಟೇ ಎಮೋಷನ್ಸ್ಗೆ ಬೆಲೆ ಕೊಡ್ತಾರೆ ಅಂತ ಅನಿಸಿದ್ದು ನನಗೆ ಈ ಒಂದು ವಿಡಿಯೋ ನೋಡಿದ್ಮೇಲೆ. ಇದೆಲ್ಲ ಘಟನೆಗಳು ನಡೆದು 1 ವರ್ಷ ಆದರೂ ಕೂಡ ಇವತ್ತಿಗೂ ಆ ಒಂದು ವಿಡಿಯೋ ಕೆಳಗಡೆ ಕಮೆಂಟ್ ಹಾಕೋರ್ ಸಂಖ್ಯೆ, ಲೈಕ್ ಮಾಡೋರ್ ಸಂಖ್ಯೆ ಕಡಿಮೆ ಆಗಿಲ್ಲ. ಇಲ್ಲಿ ನಮ್ಮ ಸುತ್ತಮುತ್ತ ಮದುವೆ ಆಗ್ಬೇಕಂದ್ರೆ ಇಷ್ಟೇ ಏಜ್ ಇರಬೇಕು, ಅವನು ಅವಳನ್ನ ಸಾಕಬೇಕು, ಇವಳು ಅವನನ್ನ ಸಾಕಬೇಕು, ನೀನು ಇಂಥದ್ದೇ ಮಾಡಬೇಕು, ಅದನ್ನೇ ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ಬಟ್ ಪ್ರೀತಿ ವಿಶ್ವಾಸ ಅನ್ನೋದೇ ಇರಲ್ಲ. ಆ ನಮ್ಮ ಡ್ಯಾನಿಯಲ್ ಆ ಹುಡುಗಿ ಕೈ ಯಾವಾಗಲೂ ಇಟ್ಕೊಂಡೇ ಇರ್ತಾರೆ, edwards ಕೈ ಎಲ್ಲೂ ಕೂಡ ಬಿಡೋದಿಲ್ಲ. ಆ ಬೆಡ್ ಮೇಲೆ ತಂದು ಹಾಕಿದಾಗಲೂ ಕೂಡ edwards ಕೈನ ಇಟ್ಕೊಂಡೇ ಇರ್ತಾರೆ ಡ್ಯಾನಿಯಲ್ ಅವರು. ಅದಂತೂ ತುಂಬ ಚೆನ್ನಾಗಿತ್ತು. ಆ ರಿಂಗ್ ಎಕ್ಸ್ಚೇಂಜ್ ಮೂಮೆಂಟ್ ಅಂತೂ ಆಸಮ್ ಅಂತಲೇ ಹೇಳಬಹುದು. ಆ್ಯಕ್ಚುಲಿ ರಿಂಗ್ ಎಕ್ಸ್ಚೇಂಜ್ ಮಾಡುವಾಗ ಅವ್ರ ಪೇರೆಂಟ್ಸ್ ಕೂಡ ಕಣ್ಣೀರು ಹಾಕ್ತಾ ಇರ್ತಾರೆ. ಈ ಒಂದು ವಿಡಿಯೋ ಬ್ಯೂಟಿಫುಲ್ ಅಂತಲೇ ಹೇಳಬಹುದು. ನಿಮಗೆ ಹೆಂಗೆ ಅನ್ನಿಸ್ತು ನಮ್ಮ edwards ಹಾಗೆಯೇ ಡ್ಯಾನಿಯಲ್ ಮದುವೆ, ನಿಮಗೇನು ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.